ಬೇರೆಯಿಂದೆಲ್ಲ ಯಾರ್ಯಾರು ಬರಬೇಕು, ಯಾರು ಲೇಡೀಸ್ ಎಲ್ಲ ಕರ್ಕೊಂಡು ಅವ್ರಿಗೆಲ್ಲ ಉಚಿತವಾಗಿ ಒಂದು ಚೆಕಪ್ಪು. ಆಮೇಲೆ ಅವ್ರು ಏನಾದರೂ ಮುಂದಕ್ಕೆ, ಇದನ್ನು ಹೇಳ್ತೀನಿ ಕೇಳಿ, ಏನಾದರೂ ಒಂದು ಆಪರೇಷನ್ ಮಾಡಿಸ್ಕೊಬೇಕು, ಅದಕ್ಕೆ ನಾವೇ ದುಡ್ಡು ಕೊಡಬೇಕಾಗತ್ತೆ, ಅವರೇ ದುಡ್ಡು ಕಟ್ಟಬೇಕಾಗತ್ತೆ ಅಂದರೆ ಅವರೇ ದುಡ್ಡು ಕೊಟ್ಬಿಟ್ಟು ನಮಗೆ ಬಿಲ್ ಕೊಡಲಿ. ನಾನು ಸರ್ಕಾರದಿಂದ ನಾವು ಅದಕ್ಕೆ ಏನಕ್ಕೆ ಅದು ಏನು ಮಾಡಿಸ್ಬೇಕು, ನಾವು ಬಿಲ್ನ ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಈಗ ಒಂದು 1 ಲಕ್ಷ ರೂಪಾಯಿ ಯಾವ್ದಾದ್ರು ಒಂದು ಆಪರೇಷನ್ ಬಿಲ್ ಆಯಿತು, ಅದನ್ನ 50% ನಾವು ಸರ್ಕಾರದಿಂದ ನಾವು ಆ ದುಡ್ಡನ್ನ ವಾಪಸ್ ಬರೋ ಥರ ನಾನು ಆ ವ್ಯವಸ್ಥೆ ಕೂಡ ಮಾಡ್ತೀನಿ. ಇಷ್ಟನ್ನ ಹೇಳ್ತಾ ನನಗೆ ಇಷ್ಟು ಪ್ರೀತಿ ತೋರಿದ ಎಲ್ರಿಗೂ ಕೂಡ ನಾನು ಮತ್ತೊಂದು ಬಾರಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಈ ಒಂದು ಸಂದರ್ಭ ಹೆಂಗಿದೆ ಅಂದರೆ, ಒಂದು 30-40 ವರ್ಷಗಳ ಮುಂಚೆಯಿಂದ ನಾವು ಕೆ.ಎಂ. ನಾಗರಾಜ್ ನೋಡ್ಕೊಂಡು ಬರ್ತಾ ಇದ್ದೀವಿ. ಹೌದೇ? ಹಾಗೆ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಇಲ್ಲೇ ಇದ್ದಾರೆ.
ಬರ್ತದೆ. ಅವನು ಯಂಗೆಸ್ಟ್ ಆಮೇಲೆ ಕಾರ್ಪೊರೇಟರ್ ಅಂತ ಒಂದು ಚಿಕ್ಕ ವಯಸ್ಸಿಗೆ ಕಾರ್ಪೊರೇಟರ್ ಆಗುವಂಥ ಅವಕಾಶ ನಮ್ಮ ಚಿಕ್ಕಪೇಟೆ ಜನ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ನಾವೇನು ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ ಆಗಿದ್ದೀವಿ, ಮನೆಯವ್ರ ಥರ ಎಲ್ಲರೂ. ಅದೇ ಒಂದು ಸಂದೇಶ ಇವತ್ತು ನಮ್ಮ ಒಂದು ಸ್ಟೇಜ್ ಮೇಲೆ ಅಷ್ಟೇ ಮೂರು ಧರ್ಮಗುರುಗಳು ಇವತ್ತು ಇಲ್ಲಿ ಎಲ್ಲರೂ ಆಶೀರ್ವಚನ ಮಾಡೋದು ನಮಗೊಂದು ಅದೊಂದು ತೃಪ್ತಿ ಅನಿಸ್ತು. ಯಾಕಂದರೆ ಎಲ್ಲದಕ್ಕಿಂತ ಒಂದು ಆಶೀರ್ವಚನ ಮತ್ತು ಒಳ್ಳೇದಾಗಬೇಕು ಅಂತ ಅವ್ರಿಗೆ ಆರೈಕೆ ಮಾಡೋದು ಜನತೆಯಲ್ಲಿ ನಾವು ಇವತ್ತು ಒಳ್ಳೆಯ ಒಂದು ವ್ಯಕ್ತಿ ಎಲ್ಲ ನಮ್ಮ ಮನೆಯವ್ರ ಥರ ಈ ಹುಟ್ಟುಹಬ್ಬನ ಆಚರಿಸ್ತಾರೆ.
ನಿಮ್ಮ ಕುಟುಂಬದ ಮೇಲೆ ಅಪಾರ ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ಅವರ ಪ್ರೀತಿ ಅಭಿಮಾನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅವರು ನಮ್ಮ ಅಭಿಮಾನಿಗಳನ್ನೋದ್ಕಿಂತ ನಾವು ಅವರ ಅಭಿಮಾನಿಗಳು. ಯಾಕಂದರೆ ಅವರೆಲ್ಲ ದಿನನಿತ್ಯ ಬೆಳಗ್ಗೆ ಬಂದು ದೇವರಾಜ್ ಅವರು ಸಿಗ್ತಾರೆ. ಅವ್ರ ಒಂಥರ ಕಷ್ಟ ಸುಖ ಕೇಳಿದಾಗ ಅವರು ಸ್ಪಂದಿಸೋದು, ಅವರು ಸುಮಾರು ವರ್ಷಗಳಿಂದ ದೇವರಾಜ್ ಅವರ ಅಭ್ಯಾಸ ಮತ್ತು ಅವ್ರ ಜನ ಅವ್ರ ಜೊತೇಲಿ ಇದ್ದಾಗಲೇ ಅವ್ರಿಗೊಂದು ಸಮಾಧಾನ, ಅವ್ರಿಗೇನೋ ಸಹಾಯ ಮಾಡೋದಾಗಲಿ ಇಂಥದ್ದೆಲ್ಲ ಅವರು ಸುಮಾರು ವರ್ಷಗಳಿಂದ ಮತ್ತು ಮನೆ ವಾತಾವರಣ ಅಂತ ಹೇಳಿದ್ನಲ್ಲ, ಈ ಜನ ನಮ್ಮನ್ನು, ಈ ಚಿಕ್ಕಪೇಟೆ ಜನಕ್ಕೆ ನಾವು ಅದೇ ರೀತಿ ಅವರು ಅಷ್ಟೇ ಪ್ರೀತಿಯಿಂದ ನಮ್ಮನ್ನು.
ಹೌದು. Thank you madam, thank you. Okay.